ಪಿಗ್ಮೆಂಟೇಷನ್ ಬಂದು ಮುಖ ಎಲ್ಲ ಕಪ್ಪಾಗೋಗಿದೆ, ಸನ್ ಟ್ಯಾನ್ ಬಂದು ಮುಖ ಎಲ್ಲ ಕಪ್ಪು ಸುತ್ತಿದೆ, ತುಂಬ ಬ್ಲೆಮಿಷಸ್ ಇದೆ, ಡಾರ್ಕ್ ಸರ್ಕಲ್ಸ್ ಇದೆ ಮತ್ತು ಡಾರ್ಕ್ ಸ್ಪಾಟ್ಸ್ ಇದೆ, ಅನ್ಈವನ್ ಸ್ಕಿನ್ ಟೋನ್ ಇದೆ ಅನ್ನೋರಿಗೆ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಹೆಂಗಿದೆ ನೋಡಿ brightness. Welcome to Hema Nagaraj Vlogs. ನಾನು ಹೇಮಾ. ಕೇವಲ 40 ರೂಪಾಯಿ ಖರ್ಚು ಮಾಡಿದ್ದೀನಿ ಅಷ್ಟೇ ಇದಕ್ಕೆ.
ಎರಡು ಥರ ಸ್ಕಿನ್ ಟೈಪ್ ಇರುತ್ತೆ. ಇವಾಗ ನನಗೆ ಆ ಕುಂಕುಮಾದಿ ತೈಲ ಆಗಿ ಬರ್ಬೋದು, ಇನ್ನೊಬ್ರಿಗೆ ಆಗಲ್ಲ. ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತೀವಲ್ಲ, ಇದೇ ಕುಂಕುಮಾದಿ ತೈಲ ನಿಮಗೆ ನಮ್ಮ ಆಯುರ್ವೇದಿಕ್ ಶಾಪಲ್ಲಿದೆ, 500 ಚಿಲ್ಲರೆ ಅಂತ ಇದೆ. ಸೊ ನಾನು ಹೇಳೋದೇನು ಗೊತ್ತಾ, ನಾನು ಏನೇ ಪ್ರಾಡಕ್ಟ್ಸ್ ಹೇಳ್ತೀನೋ ನೀವು ಅಮೆಜಾನ್ನಲ್ಲಿ ತಗೊಳ್ಳಿ. ಅಮೆಜಾನ್ನಲ್ಲಿ ಸಿಕ್ಕಲಿಲ್ಲ ಅಂದರೆ ಮಾತ್ರ ನಾನು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಕೊಡ್ತೀನಿ. ಯಾಕೆ ಅಂದರೆ ಇಡೀ ಬೆಂಗಳೂರು ಎಲ್ಲ ಕಡೆಯೂ ನಿಮಗೆ ಕೋಟಕಲ್ ಆಯುರ್ವೇದಿಕ್ ಶಾಪ್ಸ್ ಇದೆ, ಬರೀ ನಮ್ಮ ಏರಿಯಲ್ಲಿ ಮಾತ್ರ ಇದೆ ಅಂತ ಇಲ್ಲ, ಎಲ್ಲ ಕಡೆ ಸಿಗುತ್ತೆ. ಸೊ ನೀವು ಅಲ್ಲೇ ಬೈ ಮಾಡ್ಬೋದು. ನಾನು ಎಲ್ಲೂ ಯಾರ್ದೂ ಟೈ ಅಪ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋದು ಇಲ್ಲ. ಅಮೆಝಾನ್ ಆಗಿರ್ಬೋದು, ನಮ್ಮ ಶಾಪ್ ಆಗಿರ್ಬೋದು, ಓಕೆನಾ? ಸೊ ಇದು ನಮ್ಮ ಇಂಡಿಪೆಂಡೆಂಟ್. ನಾನು ನೀವು ನಿಮ್ಮ ಏರಿಯಲ್ಲೂ ನೀವು ತೊಗೊಳ್ಬೋದು ಅದನ್ನು. ಇವಾಗ ನನಗೆ BV Pandits ಅವರ ಕುಂಕುಮಾದಿ ತೈಲ ಆಗಿ ಬಂದಿದೆ, ಇನ್ನೊಬ್ರಿಗೆ ಆಗಿ ಬಂದಿಲ್ಲ ಅಲ್ವಾ? ಸೊ ನಾನು ಪ್ಯಾಚ್ ಟೆಸ್ಟ್ ಮಾಡಿ ಅದನ್ನು ಉಪಯೋಗಿಸಿರೋದು. ಸೊ ನೀವು ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ. ಇಲ್ಲ ನಾವು ಆಯುರ್ವೇದಿಕ್ ಅವ್ರದ್ದು 500 ರೂಪಾಯಿ ಕೊಟ್ಟು ತೊಗೊಳ್ತೀವಿ ಅಂದರೆ ಅದು ನಿಮ್ಮ ಇಷ್ಟ, ನೀವು ತೊಗೊಳ್ಬೋದು. ನಾನಂತೂ ತೊಗೊಂಡಿಲ್ಲ, ನಾನು ತೊಗೊಂಡ್ರೆ ತಾನೇ ಅದ್ರದ್ದು ರಿವ್ಯೂ ಮಾಡೋಕ್ಕಾಗೋದು. ಸೊ 500 ರೂಪಾಯಿ ನನಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ, ನಾನು ತೊಗೊಂಡಿಲ್ಲ. ಇದು 250 ರೂಪಾಯಿದು ನನಗೆ ಆಗಿ ಬಂದಿದೆ, ಸೊ ತೊಗೊಂಡೆ. ಮೋಸ್ಟ್ಲಿ ಇದು ಆಗಿ ಬಂದಿಲ್ಲ ಅಂದರೆ ತೊಗೊಳ್ತಿದ್ನೋ ಏನೋ. ಸೊ ಇದು ನನಗೆ ಆಗಿ ಬಂದಿದೆ, ಈ ಪಾಯಿಂಟು ಕ್ಲಿಯರ್ ಮಾಡಿದ್ದೀನಿ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಯಾಕೆ ಇಷ್ಟು ಹೇಳಿದ್ರೆ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು, ಹೇಮಾ 250 ರೂಪಾಯಿದು ಇದು ಆಗಿ ಬರುತ್ತೋ ಇಲ್ವೋ BV Pandits ಅವ್ರದ್ದು ಹಾಗೆ ಹಿಂಗೆ ಅಂತ. ಸೊ ನಾನು ಹೇಳ್ದಂಗೆ ಎರಡು ಥರ ಸ್ಕಿನ್ ಟೈಪ್, ನನಗೆ ಆಗ್ಬೋದು, ನಿಮ್ಗೆ ಆಗದೆ ಇರ್ಬೋದು. ಕೆಲವೊಂದು ಪ್ರಾಡಕ್ಟ್ಸ್ ನಿಮ್ಗೆ ಆಗ್ಬೋದು, ನನಗೆ ಆಗದೆ ಇರ್ಬೋದು ಅಲ್ವಾ? So it depends on the skin type ಅಷ್ಟೇ. ಸೊ ಈವ್ನಿಂಗ್ ನಲಪಮರಾಡಿ ಕೇರಳಾಡಿ ತೈಲಂ ಬಗ್ಗೆ ಫುಲ್ ಡೀಟೇಲ್ಸ್ ಇದೆ ಪಿಗ್ಮೆಂಟೇಷನ್ಗೆ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಗ್ಲೋಯಿಂಗ್ ಪ್ಯಾಕ್ಗೆ ಹೋಗೋಣ. ಇವತ್ತಿನ ಗ್ಲೋಯಿಂಗ್ ಪ್ಯಾಕಲ್ಲಿ ಎರಡೇ ಪ್ರಾಡಕ್ಟ್ ನಾನು ಬಳಸಿರೋದು, ಒಂದು ಅಲೋವೆರಾ ಜೆಲ್ಲು, ಮತ್ತೊಂದು ಕೇಸರಿ, ಓಕೆನಾ? ಏನು ಮ್ಯಾಜಿಕ್ ಮಾಡಿದ್ದೀನಿ ಅಂತೀರಾ, ಅದನ್ನು ನೀವು ನೋಡಲೇಬೇಕು ಆ ಮ್ಯಾಜಿಕ್ನ. ಸೊ ಇದು ನಿಮ್ಮ ಮನೇಲಿ ಏನಾದ್ರು ಮದುವೆ ಫಂಕ್ಷನ್ನು ಅಥವಾ ನಾವು ಏನಂತೀವಿ ಸ್ಕಿನ್ನು ಮದುಮಗಳು ಥರ ಇರಬೇಕು, ಬ್ರೈಟಾಗಿರಬೇಕು, ವೈಟ್ ಆಗಿರಬೇಕು, ಶೈನಿಂಗ್ ಆಗಿರಬೇಕು ಅನ್ನೋದು ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಮೊಂದು ಲೈಕು ಶೇರೇ ಹೇಮಂತ್ ಚಾನಲು ಗ್ರೋ ಆಗೋಕ್ಕೆ ಸಾಧ್ಯ. ಯಾಕೆಂದರೆ ನಾನು ಯಾವುದೇ ರೀತಿಯಾದ ಟೈಅಪ್ ಎಲ್ಲೂ ಮಾಡ್ಕೊಂಡಿಲ್ಲ, ಓಕೆನಾ? ಸೊ ನಿಮ್ಮೊಂದು ಲೈಕು ನಿಮ್ಮೊಂದು ಶೇರೇ ಈ ಚಾನಲ್ನ ಬೆಳೆಸೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ ಅಂತ ಹೇಳ್ತಾ ಹೋಗಿ ಬರಲಾ
ಫ್ರೆಂಡ್ಸ್. ಇಲ್ಲಿ ನೋಡಿ ನಿಮಗೆ ಇಮಿಡಿಯೇಟ್ ರಿಸಲ್ಟ್. ಇದು ಒಂದು ನೀವು 20 ಮಿನಿಟ್ಸ್ ಇಟ್ಟರೆ ಸಾಕು. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ನಾನು, ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಸ್ವಲ್ಪ ಕೇಸರಿ ದಳ ಹಾಕ್ತಾಯಿದ್ದೀನಿ.
ಒಂದು 4ರಿಂದ 5. ಸೊ ಇದಕ್ಕೆ ನಾನು ಸ್ವಲ್ಪನೂ ನೀರು, ರೋಸ್ ವಾಟ್ರು ಯಾವುದು ಬಳಸ್ತಾ ಇಲ್ಲ. ನೋಡಿ, ಇದು ಚೆನ್ನಾಗಿ ಬೆರಿಬೇಕು. ಫೈನ್ ಕ್ವಾಲಿಟಿ ಕೇಸರಿ ತೊಗೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ನೋಡಿ, ಲಯನ್ಸ್ ಅವರು, ನಾನು ಇದೇ ತೊಗೊಳ್ಳಿ ಅಂತ ಹೇಳ್ತಿಲ್ಲ, ಇದು ನಾನು ಅಮೆಝಾನಲ್ಲೇ ತೊಗೊಂಡಿದ್ದು. ಸೊ ಯಾವುದಾದ್ರೂ ತೊಗೊಳ್ಳಿ, ಬಟ್ ಕ್ವಾಲಿಟಿ ಚೆನ್ನಾಗಿದ್ದರೆ ಸಾಕು ನಮಗೆ. ಇವಾಗ ನಾನು ಮಾಡ್ತಾ ಇರೋದು ಮಸಾಜಿಂಗ್ ಕ್ರೀಮ್. ಒಂದು 2 ಮಿನಿಟ್ಸ್ ಚೆನ್ನಾಗಿ ಬೀಟ್ ಮಾಡೋಣ. ನೋಡಿ, ಸೊ ಈಗ ರೆಡಿ ಇದೆ ಇದು. ಸ್ವಲ್ಪ ಪಕ್ಕಕ್ಕೆ ಇಡ್ತೀನಿ. ಇಲ್ಲಿ ನಾನೊಂದು ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕ್ರೀಮ್ ರೆಡಿ ಆಯಿತು. ನಮ್ಮ ಮಂಜಿಷ್ಟ 40 ರೂಪಾಯಿ, 40 ಗ್ರಾಮ್ ಇದು. ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀರಲ್ಲಿ ಕಲಿಸ್ಕೊಳ್ತೀನಿ ಈ ಪ್ಯಾಕ್ನ. ನೋಡಿ, ಇದೊಂದು ತೆಳ್ಳಕ್ಕೊಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಬನ್ನಿ, ಈಗ ಮಾಡೋ ಪ್ರೊಸೀಜರ್ ಹೋಗೋಣ. ಇದು ಎರಡೂ ರೆಡಿ ಇದೆ. ಫಸ್ಟು ಅದೇನು ಮಾಡ್ಕೊಂಡಿದ್ವೋ ಅಲೋವೆರಾ ಜೆಲ್ದು, ಅದು ಮಸಾಜ್ ಮಾಡ್ಕೊಳ್ಬೇಕು ಫಸ್ಟ್ ನಾವು. ಇದು ಇನ್ಸ್ಟೆಂಟ್ ಬ್ರೈಟ್ನಿಂಗ್ ವೈಟ್ನಿಂಗ್ ಆಗುತ್ತೆ ಸ್ಕಿನ್ನು. ಈ ಬ್ರೈಡಲ್ ಫೇಶಿಯಲ್ ಎಲ್ಲ ಮಾಡ್ತಾರೆ, ಎಷ್ಟು ಕಾಸ್ಟ್ಲಿ ಇರುತ್ತೆ. ಸೊ ಅದೇ ಪ್ರೊಸೀಜರ್ ನಾನು ಫಾಲೋ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ, ನಾವೆಲ್ಲ ಹರ್ಬಲ್ಲು ಹೋಮ್ ಮೇಡೇ ಹಾಕ್ತೀವಿ. ಫಸ್ಟು ಎಷ್ಟು ಅಲೋವೆರಾ ಹಾಕಿದ್ದೀವೋ ಅಷ್ಟು ಅಲೋವೆರಾ ಒಳಗೆ ಹೋಗಬೇಕು, ಪೆನಿಟ್ರೇಟ್ ಆಗಬೇಕು. ಇದು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಎಷ್ಟು ದಿನ ಬೇಕಾದ್ರೂ ಇಟ್ಕೊಳ್ಬೋದು, ಏನೂ ಆಗಲ್ಲ. ಸೊ ಚೆನ್ನಾಗಿ ಮಸಾಜ್ ಮಾಡಿ ಕೈ ಕಾಲಿಗೆ, ಎಸ್ ಕೈ ಕಾಲ್ಗೂ ಹಾಕ್ಕೊಳ್ಬೋದು. ದಿನ ಮಾಡ್ಕೊಳ್ಬೋದಾ? ಎಸ್, ದಿನ ಮಾಡ್ಕೊಳ್ಬೋದು. ಕತ್ತಿಗೆ ಮಾಡ್ಕೊಳ್ಳಿ, ಮುಖಕ್ಕೆ ಮಾಡ್ಕೊಳ್ಳಿ. ಸೊ ಇದು ಯಾರಾದರೂ ಮದುವೆ ಫಿಕ್ಸ್ ಆಗಿದ್ರೆ, ಬ್ರೈಡಲ್ ಆಗಿರೋರು ಅಂಥವ್ರು ಇದು ದಿನ ಮಾಡ್ಕೊಳ್ಬೋದು.
ಇದು ಇನ್ಸ್ಟೆಂಟ್ ಸ್ಕಿನ್ ಗ್ಲೋಯಿಂಗ್ ಪ್ಯಾಕು ಹೌದು. ಯಾಕಂದರೆ ಕೇಸರಿಲಿ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟೀಸ್ ಇದೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ಓಕೆನಾ? ಈಗ ಅದು ಏನಿದೆಯೋ ಅದು ಎಕ್ಸ್ಟ್ರಾ ಇರಲಿ, ನಾನು ಕೈ ಕಾಲು ಹಚ್ಕೊಳ್ತೀನಿ ಅದನ್ನು. ಓಕೆನಾ? ಈಗ ಅದು ಏನು ಮಾಡಿದ್ದೀವೋ ಇದು ಹೀಗೆ ಇರಲಿ, ಇದನ್ನು ವೈಪ್ ಮಾಡ್ಕೊಳ್ಬಾರ್ದು. ಇದ್ರ ಮೇಲ್ಗಡೆ ನಾನು ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು 5 ಮಿನಿಟ್ಸ್ ಮಸಾಜ್ ಮಾಡಿದ್ಮೇಲೆ ಇದ್ರ ಮೇಲೆ ನಾನು ನಮ್ಮ ಮಂಜಿಷ್ಟ ಪ್ಯಾಕ್ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಅಲೋವೆರಾ ಜೆಲ್ದು ಮತ್ತು ಕೇಸರಿದು ಅದೇನಿತ್ತೋ ಅದನ್ನು ತೆಗಿಬೇಡಿ ಫ್ರೆಂಡ್ಸ್, ಇದ್ರ ಮೇಲೆ ಇರಬೇಕು ಪ್ಯಾಕ್. ಫ್ರೆಂಡ್ಸ್, ಇದನ್ನು ನೀಟಾಗಿ ಎಲ್ಲ ಕಡೆ ಪ್ಯಾಕ್ ಫುಲ್ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ನೀವು ಎಲ್ಲೆಲ್ಲಿ ಅಲೋವೆರಾ ಜೆಲ್ಲು ಮತ್ತು ಕೇಸರಿದು ಮಸಾಜ್ ಮಾಡಿದ್ದೀರೋ ಅಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ನೋಡಿ, ಇದೊಂದು 20 ಮಿನಿಟ್ಸ್ ಆಗಿದೆ. ಇದು ಸಾಮಾನ್ಯ ಡ್ರೈ ಆಗಲ್ಲ, ಯಾಕಂದರೆ ನಾವು aloe vera gel instant magic ನೋಡಿ. ಸೊ ಇದೊಂದು 20 ಮಿನಿಟ್ಸ್ ಇಟ್ಕೊಳ್ಳಿ ಸಾಕು ನಿಮಗೆ. ಸೊ ಅಲೋವೆರಾ ಜೆಲ್ಲು, ಕೇಸರಿ ನೋಡಿ ಇಲ್ಲಿ ಯಾವ ರೀತಿ ಇದೆ ಸ್ಕಿನ್ ಟೆಕ್ಸ್ಚರ್ ಅಂತ. ಸೊ ಇದನ್ನು ಡೈಲಿ ಮಾಡ್ಬೋದು. ಇಷ್ಟು ತೆಳ್ಳಗೆ ಫೇಸ್ ವಾಶ್ ಮಾಡಿದ್ಮೇಲೆ ಎಷ್ಟು ಫ್ರೆಶ್ಶಾಗಿ ಫೀಲ್ ಆಗ್ತಿದೆ, ನಿಮ್ಮ ಮುಖ ಎಲ್ಲ ಪಿಂಕ್ ಪಿಂಕಾಗಿ ಆಗ್ತಿದೆ. ಸೊ ಆದಷ್ಟು ಸ್ವಲ್ಪ ಕೋಲ್ಡ್ ವಾಟ್ರ್ ಯೂಸ್ ಮಾಡಿ ಫೇಸ್ ವಾಶ್ ಮಾಡಬೇಕಾದ್ರೆ, ರಬ್ ಮಾಡಬೇಡಿ. ಅಲೋವೆರಾ ಜೆಲ್ಲು ಲೈಟ್ ಮಸಾಜ್ ಕೊಡಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಓಕೆನಾ? ಇವತ್ತು ನಾನು ಕುಂಕುಮಾದಿ ತೈಲದ ಬಗ್ಗೆ ಕೆಲವೊಂದು ಕೇಳ್ತಿದ್ರು ನನಗೆ. ಇದು BV Pandits ಅವರ ಕುಂಕುಮಾದಿ ತೈಲ. ಇದಕ್ಕೆ ರಿವ್ಯೂಸು ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಯಾಕಂದರೆ ಪ್ಯಾಚ್ ಟೆಸ್ಟ್ ಮಾಡಬೇಕು ನೀವು. ಪ್ಯಾಚ್ ಟೆಸ್ಟ್ ಮಾಡದೆ ಯಾವುದೇ ಪ್ರಾಡಕ್ಟ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಯಾಕಂದರೆ ಇನ್ಫಾರ್ಮೇಷನ್ ಕೊಡಬೇಕಾಯ್ತು. ಸುಮಾರು ಜನ ಇದರದ್ದು ಲಿಂಕ್ ಕೇಳ್ತಿದ್ರು, ಲಿಂಕ್ನ ಪಿನ್ ಮಾಡಿಬಿಡ್ತೀನಿ ಇವತ್ತಿನ ವೀಡಿಯೋಲಿ. ಓಕೆನಾ? ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ನೀವೇನಾದ್ರು ಮದುವೆ ಫಿಕ್ಸ್ ಆಗಿದೆ, ಇಲ್ಲ ಹೇಮ ನಮ್ಮ ಮದುವೆ ಫಿಕ್ಸ್ ಅಲ್ಲ, ಡಲ್ಲಾಗಿ ಹೋಗಿದೆ ಸ್ಕಿನ್ನು ಅಂದರೆ ಅಂಥವ್ರಿಗೆ ಎಕ್ಸಲೆಂಟ್ ಆಗಿರೋ ಒಂದು ಗ್ಲೋಯಿಂಗ್ ಪ್ಯಾಕ್ ಅಂತಲೇ ಹೇಳ್ಬೋದು.